Jayachamaraja Odeyar ಅವರು ಬಹಳ ಸ್ಟಾಯಿಕ್ ಪರ್ಸನಾಲಿಟಿ ಅವ್ರದ್ದು.
ಈಗ ಯದುವೀರ್ ಅವರು ಕೂಡ ಬಿಜೆಪಿಯಿಂದ ಎಂ ಪಿ ಆಗಿದ್ದಾರೆ. ಸೊ ಈ ವಿಷಯ ನಿಮ್ಗೆ ಹೇಗೆ?
ಅಲ್ಲ, ಅದು ಯದುವೀರ್ ಚಾಯ್ಸ್, ನಾವೇನು ಹೇಳಕ್ ಆಗಲ್ವಲ್ಲ, because ಅಲ್ಮೇಲಮ್ಮನ್ ಶಾಪ ಇರ್ಬಹುದು, ಬಟ್
ಈಗ ಮೈಸೂರು ಅರಮನೆ ಆಸ್ತಿ ಅಂತ ಬಂದಾಗ ವಿವಾದ. ಹ್ಮ್
ಯಾಕೆಂದ್ರೆ ಎಲ್ರಿಗೂ ಅವ್ರವ್ರ ಶೇರ್ ಬೇಕು ಅಂತ ಇದ್ದೇ ಇರತ್ತೆ.
ಹೌದು.
ಅದು ಸೆಟಲ್ಮೆಂಟ್ ಆದಾಗ ನೋಡೋಣ ಏನಾಯ್ತದೋ ಗೊತ್ತಿಲ್ಲ.
ಇನ್ನು ತಂದೆಯವರ ಆಡಳಿತದ ಬಗ್ಗೆ ಮಾತಾಡೋದಾದ್ರೆ, ನೀವು ಹತ್ರದಲ್ಲಿ ನೋಡಿದ್ದು ಅಂತ ಅಂದ್ರೆ ಆ, ಈಗ ದರ್ಬಾರ್ ಆಗಿರ್ಬೋದು, ಮಂತ್ರಿ ಮಂಡಲ ಆಗಿರ್ಬೋದು, ಎಲ್ಲಾರ್ ಜೊತೆನೂ ಮಾತುಕತೆ ನಡೆಸಿ ಮೈಸೂರು ಸಾಮ್ರಾಜ್ಯ ಅಂತ ಬಂದಾಗ ಅದನ್ನ ನೋಡ್ಕೊಳ್ಳೋದು, ಇದು ಅದನ್ನೆಲ್ಲ ಹೇಗೆ ನಿಭಾಯಿಸ್ತಾ ಇದ್ರು? ತುಂಬಾ ಟೆನ್ಷನ್ ಅಲ್ಲಿ ಇರ್ತಾ ಇದ್ರು. ಯಾಕೆಂದ್ರೆ ಈಗ ನಾವು ಪೊಲಿಟಿಷಿಯನ್ಸ್ ಅಂದ್ರೆ ಒಂದ್ ರೀತಿ ರಾಜರೇ ಅವರು, ಒಂದ್ ರೀತಿ ಸಿ ಎಂ ಆಗಿರ್ಬೋದು, ಪಿ ಎಂ ಆಗಿರ್ಬೋದು, ತುಂಬಾ ಟೆನ್ಷನ್ಸ್ ಇರುತ್ತೆ. ಸೊ ಜಯಚಾಮರಾಜ ಅವರು ಕೂಡ ರಾಜರಾಗಿರೋದ್ ಆಗಿದ್ರಿಂದ ಅವ್ರಿಗೆ ಯಾವ ತರದ ಆ ತರ ಟೆನ್ಷನ್ ನ ನೀವು ಹತ್ರದಲ್ಲಿ ನೋಡಿದ್ದು ನೆನ್ಪಿದ್ಯಾ?
ನೋಡಿ, ಜಯಚಾಮರಾಜ ಒಡೆಯರ್ ಅವರು ಬಹಳ ಸ್ಟಾಯಿಕ್ ಪರ್ಸನಾಲಿಟಿ ಅವ್ರದ್ದು. ಆ ಟೆನ್ಷನ್ ಸಿ, ಅವರು ನೈನ್ಟೀನ್ ಫಾರ್ಟಿ ಸೆವೆನ್ಲಿ ಇಂಡಿಪೆಂಡೆನ್ಸ್ ಇಂಡಿಯಾ ಆದಾಗ ಮರ್ಜರ್ ಆಯ್ತಲ್ಲ states with India, main Bharat ಜೊತೆಗೆ ಮರ್ಜರ್ ಆಯ್ತು. ಇವರು ಆಮೇಲೆ Jayachamaraja Odeyar became governor of Karnataka, ಆಮೇಲೆ ಚೆನ್ನ ತಮಿಳ್ನಾಡು ಗವರ್ನರ್ ಆದ್ರು.
He was the first.
ಅವಾಗ ನಮ್ಗೆ ಅಷ್ಟು ಗೊತ್ತಿಲ್ಲ what tensions he had when he was Maharaja, because ನಾನು we were not born then. I was born in nineteen fifty four, she is even younger, fifty six.
Fifty-six, just two years.
So that is, we pass that, and by the time we grew up, ನಮಗೆ ರಿಯಲೈಸೇಷನ್ ಬಂದಾಗ ನಾನು ಸಿಕ್ಸ್ಟೀಸ್ ಇತ್ತು. ಸಿಕ್ಸ್ಟೀಸ್ಲಿ ಇಂಡಿಯಾ ವಾಸ್ ಡಿಫ್ರೆಂಟ್ ಅಲ್ಲ. ಸೊ ಅದು ಬಟ್ ಅವರು ಏನು ಅಂದ್ರೆ ಬಹಳ ಸ್ಟಾಯಿಕ್ ಪರ್ಸನಾಲಿಟಿ ಅವ್ರದ್ದು. ಏನು ಇದಿತ್ತು ಅಂದ್ರೆ ತೋರ್ಸ್ಕೊತಾ ಇರ್ಲಿಲ್ಲ, ಯಾಕೆಂದ್ರೆ ಅವ್ರಿಗೆ ಬಹಳ ದೈವಭಕ್ತಿ ಇತ್ತು. ಅವ್ರಿಗೊಂಥರ ಇನ್ನರ್ ಸ್ಟ್ರೆಂಗ್ತ್ ಜಯಚಾಮರಾಜ ಒಡೆಯರ್ದು, ಅವರ ಆತ್ಮಶಕ್ತಿ ಅಂತಾರಲ್ಲ, ಅದು ಬಹಳ ಇದಾಗಿತ್ತು, ಸ್ಟ್ರಾಂಗ್ ಆಗಿತ್ತು ಅನಿಸ್ತದೆ. So not given to any emotions, and that comes from inner peace, so ಅಂತ ಹೇಳ್ಬೋದು ಅವ್ರದ್ದು.
ಇನ್ನು ಈಗ ರಾಜಕೀಯ ಅಂತ ಬಂದಾಗ ರಾಜರು ಕೂಡ ರಾಜಕೀಯದಲ್ಲಿ ಆ ತೊಡಗಿಸ್ಕೊಂಡಿದ್ದಿದೆ, ಅನೇಕ ಹುದ್ದೆಗಳಲ್ಲೂ ಕೂಡ ಅವ್ರನ್ನ ಅವ್ರು ತೊಡಗಿಸ್ಕೊಂಡು ಅಧಿಕಾರ ವಹಿಸ್ಕೊಂಡಿದ್ ನೋಡಿದೀವಿ. ಈಗ ಯದುವೀರ್ ಅವರು ಕೂಡ ಬಿಜೆಪಿಯಿಂದ ಎಂ ಪಿ ಆಗಿದ್ದಾರೆ. ಸೊ ಈ ವಿಷಯ ನಿಮ್ಗೆ ಹೇಗೆ ಅಂದ್ರೆ, ಎಷ್ಟೋ ಗ್ಯಾಪ್ ಆದ ಮೇಲೆ ಯದುವೀರ್ ಅವರು ಆ ಬಿಜೆಪಿಯಿಂದ ಅವ್ರಿಗೆ ಟಿಕೆಟ್ ಸಿಗುತ್ತೆ, ಎಂ ಪಿ ಆಗ್ತಾರೆ. ಸೊ ಅದೊಂದು ವಿಚಾರ ನಿಮ್ಗೆ ಹೇಗೆ ಅನ್ನಿಸ್ತು?
ಅಲ್ಲ, ಅದು ಯದುವೀರ್ ಚಾಯ್ಸ್, ನಾವೇನು ಹೇಳಕ್ಕಾಗಲ್ವಲ್ಲ, because is another individual. ಅವ್ರ ಇಂಡಿವಿಜುವಲ್ ಚಾಯ್ಸ್. ಅವರು ಎಂ ಪಿ ಆಗ್ಬೇಕು ಅಂದ್ರು ಎಂ ಪಿ ಆದ ಅವನು ಯದುವೀರ್, ಅದು ಅವನ ಚಾಯ್ಸ್.
ನಮ್ನೆಲ್ಲ ಏನ್ ನಾರ್ಮಲ್ ಆಗಿ ಕೇಳೋದು ಅಂದ್ರೆ ನಿಮ್ ಬ್ರದರ್ ಕಾಂಗ್ರೆಸ್ ಎಂ ಪಿ, ಇವ್ರು ಯಾಕೆ ಬಿಜೆಪಿ ಅಂತ ಎಲ್ಲ ಬಂದು ಕೇಳ್ತಾರೆ.
Congress
ಅದಕ್ಕೆ ನಾವ್ ಹೇಳಕ್ಕಾಗಲ್ಲ, ಈಚ್ ಒನ್ಸ್ ಚಾಯ್ಸ್.
ಅಲ್ಲ, ನಿಮ್ಗೇನಾದ್ರೂ ಅನ್ಸಿದ್ದಿದ್ಯಾ ಇಲ್ಲ ಇವ್ರಿಗೆ ಕಾಂಗ್ರೆಸ್ ಇಂದಾನೇ ಹೋಗ್ಬೇಕಾಗಿತ್ತು, ಆ ತರದ್ದೇನು
ನಮ್ಗೇನು ಅನ್ಸಲ್ಲ,
each one's
ಅನಿಸಿಕೆಗಳಿಲ್ಲ?
ಯಾಕೆಂದ್ರೆ ನೋಡಿ ಅವರು ಅವ್ರ ಚಾಯ್ಸ್ ಅದು, ಅವ್ರ ಥಿಂಕಿಂಗು, ಅವ್ರ ಫಾದರ್.
choice ಅಲ್ಲ,
ಯಾಕೆಂದ್ರೆ ಅವ್ರ ಫಾದರ್ ಇನ್ ಲಾನು ಬಿಜೆಪಿ ಎಂ ಪಿ, ಅವರು ಅವ್ರ ಮದ್ವೆ ಆಗಿ when you get new connections ನಿಮ್ದು ನ್ಯೂ ಇದಾಗತ್ತಲ್ಲ, ಅದ್ ಅಲ್ಲಿಂದ ಅವ್ರು ಹೊಸ ಇದು. ಸೊ ನಾವೇನು ಹೇಳಕ್ಕಾಗಲ್ಲ ಅದೆಲ್ಲ.
ಇದು ನ್ಯೂ ಜನರೇಷನ್ ನಮ್ದು ಹಳೇದು.
ಇನ್ನು ಅಲಮೇಲಮ್ಮನ ಶಾಪದ ಬಗ್ಗೆ ಮಾತಾಡ್ಲೇಬೇಕು. ಮೈಸೂರು ಅರಮನೆ ಅಂತ ಬಂದ ತಕ್ಷಣ ಇದೇನ್ ನಿಜಾನಾ ಅಥವಾ ಕಾಕತಾಳೀಯನಾ, ಅದ್ ಹೇಗೆ ಅಂತ?
ನನ್ಗೇನ್ ಅನ್ಸ್ತದೆ ಅಂದ್ರೆ ಅಲ್ಮೇಲ ಅಲ್ಮೇಲಮ್ಮನ್ ಶಾಪ ಇರ್ಬಹುದು, ಬಟ್ ಅದು ಕಂಟಿನ್ಯೂಸ್ ಆಗಿದೆ ಅಂತಾನೂ ನಾವ್ ಹೇಳಕ್ಕಾಗಲ್ಲ. Because ಶಾಪ ವಿಮುಕ್ತಿ ಯಾವಾಗ್ಲೂ ಇದ್ದೇ ಇರತ್ತೆ. ಅಂಡ್ ನನ್ ಫ್ಯಾಮಿಲಿಲಿ ಹಾ ಒಂದ್ ಜನರೇಷನ್ಗಿತ್ತು ನೋಡಿ.
ಅದು ಒಂದ್ ಜನರೇಷನ್ ಇತ್ತೋ ಏನೋ ಗೊತ್ತಿಲ್ಲ ಅದನ್ನು. ಹಾ.
ಏನು ಅಂದ್ರೆ ನಮ್ ಫ್ಯಾಮಿಲಿಯವರು what ever it is, ಅವ್ರು ಮಾಡಿರೋದಕ್ಕಂತ ಒಳ್ಳೊಳ್ಳೆ ಕಾರ್ಯಗಳು, ಅದು ಆ ಶಾಪ ಇನ್ನೂ ಇದೆ ಅಂತ ಹೇಳಕ್ಕೆ ಆಗಲ್ಲ ಅನ್ಸ್ತದೆ, ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಆದ್ರೆ ಬಟ್ ಒಂದ್ ಥಿಂಗು ನಾವು ಅಮ್ಲ ಅಲ್ಮೇಲಮ್ಮನ ಅವ್ರದ್ದು ಮುಡಿ ಇದೆ ಪ್ಯಾಲೇಸ್ಲಿ, ಅದು Dasara ಟೈಮ್ಲಿ ಅದನ್ನ ಪೂಜೆ ಮಾಡಿ
ಹ್ಮ್ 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 ಹ್ಮ್
ಆಯುಧ ಪೂಜೆ ದಿನ
ಅದಕ್ಕೆ ಏನ್ ಮರ್ಯಾದೆ ಏನ್ ತೋರ್ಸ್ಬೇಕು ಆ ಮರ್ಯಾದೆ ಎಲ್ಲ ತೋರ್ಸ್ತಾರೆ.
ಹ್ಮ್ ಹ್ಮ್
So that is done.
hmm hmm Okay. ಇನ್ನು ಈಗಿನ ಸದ್ಯದ ರಾಜಕೀಯ ಬೆಳವಣಿಗೆಗಳ ಬಗ್ಗೆನೇ ಮಾತಾಡೋದಾದ್ರೆ, ಮೈಸೂರು ಅಂದ ತಕ್ಷಣ ಚಾಮುಂಡಿ ಪ್ರಾಧಿಕಾರದ ವಿಚಾರದ ಬಗ್ಗೆ ಒಂದಷ್ಟು ವಿವಾದ ಇನ್ನೂ ನಡೀತಾನೆ ಇದೆ, ಬಗೆ ಹರಿತಾ ಇಲ್ಲ. ಒಂದ್ ಕಡೆ ಸರ್ಕಾರ, ಇನ್ನೊಂದ್ ಕಡೆ ಪ್ರಮೋದಾ ದೇವಿಯವರು ಸುಪ್ರೀಂ ಕೋರ್ಟ್ ವರ್ಗೂ ಹೋಗೇ ಹೋಗ್ತೀನಿ ಅಂತ ಹೇಳ್ತಿದ್ದಾರೆ. ಸೊ ಹೆಂಗೆ ಇದು ವಿವಾದ ಬಗೆಹರಿಬೇಕು ಅಂದ್ರೆ ಏನಾದ್ರೆ ಒಳ್ಳೇದು ಅಂತ ಅನ್ಸುತ್ತೆ ನಿಮ್ಗೆ?
ನಾ ನನ್ಗೇನ್ ಅನ್ಸ್ತದೆ ಅಂದ್ರೆ ಜನಕ್ಕೆ ಏನ್ ಹಿತ ಆಗುತ್ತೋ ಆ ತರ ಆದ್ರೆ ಒಳ್ಳೇದು.
better to stay quiet.
ಅದು ಮಹಾತಾಯಿ ಬಿಟ್ಟದ್ದು, ಅವಳೇನ್ ಅನ್ಸ್ ಅವಳಿಗೇನ್ ಅನ್ಸ್ತದೋ ಅದೇ ತರ ಆಗುತ್ತೆ. ಅದನ್ನ ನಾನೇನು ನಮ್ಮ ಅಭಿಪ್ರಾಯ ಆಗ್ಲಿ ಏನಿಲ್ಲ, ಬಟ್ ಒಂದು it should be ಎಲ್ರಿಗೂ ಒಂದು ಇದಾಗ್ಬೇಕು, ಹಿತ ಹಿತವಾಗಿರೋ ಅಂತ ಕೆಲ್ಸ ಆಗ್ಬೇಕು ಅಲ್ಲಿ ಅಷ್ಟೇ.
ನೀವು ಪ್ರಮೋದಾ ದೇವಿಯವ್ರನ್ನ ಮೀಟ್ ಮಾಡದಂತ ಟೈಮ್ ನಲ್ಲಿ ಅಂದ್ರೆ ಯಾವ ವಿಷಯದ ಬಗ್ಗೆ ಹೆಚ್ಚು ಮಾತಾಡ್ತಾ ಇರ್ತೀರಾ ನೀವು? ಜಸ್ಟ್ ಫ್ಯಾಮಿಲಿ ಅಂತಿರುತ್ತಾ ಅಥವಾ ಬೇರೆ? ಹ್ಮ್
ನಾವು ಫ್ಯಾಮಿಲಿ ಅವ್ರು ಕೇಳ್ತಾರೆ, ನಮ್ ಮೊದ್ಲು ಫ್ಯಾಮಿಲಿ ತಾನೇ ನಾವು first.
Hmm hmm ಹೌದು.
She is my brother's wife, ಸೊ ಫ್ಯಾಮಿಲಿನೇ we are talking about family ಅಷ್ಟೇ, ಇನ್ನೇನಿದಿಲ್ಲ.
hmm hmm ಸೊ ಇನ್ನೇನು ಇದಿಲ್ಲ. ಈಗ ಮೈಸೂರು ಅರಮನೆ ಆಸ್ತಿ ಅಂತ ಬಂದಾಗ ವಿವಾದ ಸಣ್ಣ ಪುಟ್ಟ ಫ್ಯಾಮಿಲಿಲೇ ಇರುತ್ತೆ, ಇನ್ನು ಮಹಾರಾಜ ಫ್ಯಾಮಿಲಿ ಅಂದ್ರೆ ಇದ್ದೇ ಇರುತ್ತೆ, ಅದಂತೂ ಇಲ್ಲ ಅನ್ನೋಕ್ಕಾಗಲ್ಲ.
ವಿವಾದ ಇದ್ದೇ ಇರತ್ತೆ, ಯಾಕೆಂದ್ರೆ ಎಲ್ರಿಗೂ ಅವ್ರವ್ರ ಶೇರ್ ಬೇಕು ಅಂತ ಇದ್ದೇ ಇರತ್ತೆ.
ಹ್ಮ್ ಹೌದು.
ಅದು ಸೆಟಲ್ಮೆಂಟ್ ಆದಾಗ ನೋಡೋಣ ಏನಾಯ್ತದೋ ಗೊತ್ತಿಲ್ಲ. ನಿಮ್ ಇಂಡಿಯಲ್ಲಿ ನಿಮಗೆ ಗೊತ್ತು how things ಗೋ.
ಹೌದು, ಬಟ್ ಇನ್ನೂ ನಡೀತಾನೆ ಇದೆ, ಅದಕ್ಕೇನು ಒಂದು ಅಂತ್ಯ ಅನ್ನೋದೇ ಇಲ್ಲ, ಫುಲ್ ಸ್ಟಾಪ್ ಬೀಳ್ತಾ ಇಲ್ಲ.
ಯಾಕೆಂದ್ರೆ ಗವರ್ಮೆಂಟ್ ಗವರ್ಮೆಂಟ್ ಜೊತೆಗೂ ನಡೀತಾ ಇದೆ, ಅದೇ ಮೇನ್ ಈಗ.
ಓಕೆ. ಹ್ಮ್ ಹ್ಮ್
ಏನಾಗತ್ತೆ ಗೊತ್ತಿಲ್ಲ.
ಓಕೆ, ಇನ್ ಮೇಡಮ್ ಇನ್ನೊಂದು ವಿಷಯ ಮಾತಾಡ್ಲೇಬೇಕು. ಈಗ ಅರಮನೆ ಅಂತಾಗ ಆನೆಗಳು ನೆನಪಾಗೇ ಆಗತ್ತೆ, ಯಾಕೆಂದ್ರೆ Dasara ಅಂಬಾರಿ ಹೊರೋದೆ ಆನೆ. ಈ ಆನೆ ವಿಷಯ ಅಂತ ಬಂದಾಗ ಇತ್ತೀಚೆಗೆ ಕಳೆದ ವರ್ಷ ಅಂಬಾರಿಯನ್ನ ಎಷ್ಟೋ ಸಲ ಹೊತ್ತಿದಂತ ಅರ್ಜುನ ಆನೆ ಆ ಮೃತಪಟ್ಬಿಡುತ್ತೆ. ಆ ವಿಚಾರ ನಿಜಕ್ಕೂ ಇಡೀ ನಮ್ ಕರ್ನಾಟಕ ಅಲ್ಲ, ಬೇರೆ ಬೇರೆ ರಾಜ್ಯದವರು ಕೂಡ ಕಣ್ಣೀರ್ ಹಾಕಿದ್ದಿದೆ ಆ ಘಟನೆ ನೋಡಿ. ಯಾಕೆಂದ್ರೆ ಬೇರೆ ಆನೆ ಕಾಡಾನೆ ಪಳಗ್ಸಕ್ಕೆ ಹೋದಂತ ಸಂದರ್ಭದಲ್ಲಿ ಆದಂತ ಎಡವಟ್ಟು. ಈ ವಿಚಾರ ಗೊತ್ತಾದಾಗ ಹೇಗ ಅನಿಸ್ತು ನಿಮ್ಗೆ?
ನಮಗೂ ಬೇಜಾರಾಯ್ತು, ಇನ್ನೇನು ಅನ್ಸುತ್ತೆ ಪಾಪ ಆನೆ ಅದು ಪಾಪ ಅದ್ರ ಪ್ರಾಣ ಕಳ್ಕೊಂತು. ಹಾ, ಅಲ್ಲಿ. ಹ್ಮ್ Balarama he also passed away.
Even Balarama.
Six years, ಆರು ವರ್ಷ ತಗೊಂಡು ಹೋಯ್ತು ಅದು. ಅದೆಲ್ರಿಗೂ ಬೇಜಾರಲ್ವಾ, ಅದು ಅಷ್ಟೊಂದು ಕೆಲಸ ಮಾಡಿದೆ. ಹಾ.
ಅಂದ್ರೆ ಅದು ಎಲ್ರೂ ಒಂದ್ ರೀತಿ ಸರ್ಕಾರದ ಮೇಲೆ ಬೊಟ್ ಮಾಡಿ ತೋರ್ಸೋಕ್ ಶುರು ಮಾಡ್ಬಿಟ್ಟಿದ್ರು. ಅಂದ್ರೆ ಸರಿಯಾದ ಕ್ರಮ ತೆಗೆದುಕೊಂಡಿರ್ಲಿಲ್ಲ, ಅರವಳಿಕೆ ಮದ್ದು ಕೊಟ್ಟಿದ್ದು ಜಾಸ್ತಿ ಆಯ್ತು, ಈ ತರದ್ದೇನೇನೋ ಸಮ್ ಇಶ್ಯೂಸ್ ಆಯ್ತು. ಬಟ್ ಮುಂದೆನೂ ಹಾಗಾಗ್ಬಾರ್ದು ಅಂತ ಅಂದ್ರೆ ರಾಜವಂಶಸ್ಥರಾಗಿ ತಮ್ಮ ಕಡೆಯಿಂದ ಸರ್ಕಾರಕ್ಕೆ ಒಂದಷ್ಟು ಮನವಿ ಆಗಿರ್ಬೋದು.
ಅಲ್ಲ ನೋಡಿ, ನಮ್ ಕಡೆ ನಾವೇನಾದ್ರು ಹೇಳ್ಬೋದು, ಬಟ್ the thing is ಅವ್ರು ಎಷ್ಟು ಅಕ್ಸೆಪ್ಟ್ ಮಾಡ್ಕೋತಾರೋ ಬಿಡ್ತಾರೋ ಗೊತ್ತಿಲ್ಲ. ಈಗ ಸ್ವಲ್ಪ ಅವರು they should be careful about how to look. ಮೊದ್ಲಿಂದ ಆನೆಗಳನ್ನ ಹೆಂಗೆ ಪಳಗಿಸ್ತಾ ಇದ್ರು ಅಂದ್ರೆ, ಕೆಡ ಅಂತ ಇರ್ತಾ ಇರ್ತಾ ಇತ್ತಲ್ಲ, ಅವಾಗ ಒಂದ್ ಟ್ರ್ಯಾಂಕ್ವಿಲೈಸರು ಕೊಡ್ತಾ ಇರ್ಲಿಲ್ವಂತೆ. ಈಗೆಲ್ಲ ಟ್ರ್ಯಾಂಕ್ವಿಲೈಸರ್ ಕೊಡ್ತಾರೆ, ಅದು ಕೊಡ್ತಾರೆ, ಏನೇನೋ ಕೊಡ್ತಾರೆ, ಗೊತ್ತಿಲ್ಲ. ಬಟ್ ಸಿ, ಅವಾಗ ಒಂದು ರೀತಿ ಇತ್ತು, they followed a certain system. ಆ ಥರ ಸಿಸ್ಟಮ್ ಫಾಲೋ ಮಾಡಿದ್ರೆ I think it's worthwhile.
Actually ಆ ಆನೆಗೆ they wanted to tranquilize by mistake, I think.
ಹಾ, ಬೈ ಮಿಸ್ಟೇಕ್ ಇದ ಫೈರ್ ಆಗಿ ಇದಾಯ್ತು ಅಂತ ಹೇಳ್ತಾರೆ. ಬಟ್ ಏನು ಅದಂತೂ ಬಹಳ ಬೇಸರ, ಎಲ್ರಿಗೂ ತುಂಬಾ ದುಃಖ ಆಗಿದ್ದಂತೂ ವಿಷಯ.
It depends on ನಿಮ್ಮ ವೆಟ್ನರಿಯನ್ಸು, ವೈಲ್ಡ್ ಲೈಫ್ ಡಿಪಾರ್ಟ್ಮೆಂಟ್ ಅವ್ರು ಏನು ಡಿಸಿಷನ್ ತಗೋತಾರೆ and how much they listen to people also we don't know ಅಲ್ವಾ ಶ್ರುತಿ? ಅವರು ಶೀಸ್ ಎಕ್ಸ್ಪರ್ಟ್ ಆನ್ ಆನೆ.
ನೀವು ಆನೆ ಇದು ಅಂಬಾರಿ ಮೇಲೆ ಕೂತಿದ್ರ ಮೇಡಮ್?
ಹೌದು, ನಾನು ಕೂತಿದ್ದೀನಿ.
ಅವ್ರು ಕೂತಿದ್ರು, ನಾನಿಲ್ಲ.
ಹಾ ಹಾ,
ಹೌದಾ? ಎಷ್ಟ್ ಸಲ ಕೂತಿದ್ರಿ?
ಒಂದೇ ಅವ್ರ
ನಾ ಒಂದೇ ಒಂದ್ಸಲ ನಮ್ ಮದ್ವೆಲಿ.
ಹೌದಾ?
ಮದ್ವೆಗೆ.
ಓಕೆ.
ಹಾ ಹಾ.
ಹೆಂಗ್ ಅನ್ನಿಸ್ತಿತ್ತು ಅವಾಗ, ಹೆಂಗ್ ಫೀಲ್ ಮಾಡಿದ್ರಿ? ಅಂದ್ರೆ ಅದಕ್ಕೂ ಮುಂಚೆ ಆನೆ ಮೇಲೆ ಹತ್ತಿ ಕೂತಿದ್ದೆಲ್ಲ ಅಭ್ಯಾಸ ಇತ್ತಾ ಅಥವಾ ಅದೇ ಫಸ್ಟ್ ಟೈಮ್?
ಅಭ್ಯಾಸ ಇರ್ಲಿಲ್ಲ. I was little bit scared only ಆನೆ ಮೇಲೆ ಹತ್ಕೊಂಡು ಅಂಬಾರಿ ಹೋದ್ವಲ್ಲ, ಯಾಕೆಂದ್ರೆ ಆನೆ ದೊಡ್ಡದು, <laughs> ನಮ್ಗೆ ಒಂದ್ ಸ್ವಲ್ಪ ಸೀರೆ ಉಟ್ಕೊಂಡು
ಹಾ, ಓಕೆ. ಹ್ಮ್.
You sat on
okay.
ಹತ್ತೋದು.
ಹ್ಮ್.
ಹ್ಮ್, Rajendra, ಹಾ
Rajendra, that is about eleven feet.
okay
ಹಾ, ಆ ಸೀರೆ ಉಟ್ಕೊಂಡು ಹತ್ಕೋಬೇಕು ಆಕ್ಚುಲಿ.
ಓಕೆ.
ಅದೆಲ್ಲ ಸ್ವಲ್ಪ ನಮ್ಮ ಹಸ್ಬೆಂಡ್, ಅದು ಪ್ರೊಸೆಷನ್ ಇತ್ತು.
ಯಾರ್ ಜೊತೆ ಹತ್ತಿದ್ರಿ? ಓಕೆ ಓಕೆ, ಅದು ಆನೆ ಮೇಲೆ ಅಂಬಾರಿನೇ ಮೆರವಣಿಗೆ ಆಗಿತ್ತಾ? Okay okay.
ಅದು ಪ್ರೊಸೆಷನ್.
ಚೆನ್ನಾಗಿ. ಇವಾಗ ನಿಮ್ ಮಕ್ಳು ಯಾರು ಆ ತರದ ಆಸೆ ಪಟ್ಟಿಲ್ವಾ, ನಾನು ಅಂಬಾರಿ ಮೇಲೆ ಕೂರ್ಬೇಕು, ಮೈಸೂರಿಗೆ ಹೋಗೋಣ ಅಂತೆಲ್ಲ?
ಯಾರು ಆ ಥರ ಆಸೆ ಯಾರು ಪಟ್ಟಿಲ್ಲ.
ಕ- ಇವಾಗ ಝೂ ಅಂತ ಹೋದ್ರೆ, ಸಫಾರಿ ಅಂತ ಹೋದ್ರೆ ಅಲ್ಲೂ ಕೂಡ ಆ ತರದ್ದೆಲ್ಲ ನೋಡಿ ಅಭ್ಯಾಸ ಇರುತ್ತೆ ಅವ್ರಿಗೆ. ಹಾಗಾಗಿ ಆ- ಅಂದ್ರೆ ಅವಾಗ ಅಲ್ಲಿ ಅರಮನೆಗ್ ಮಾತ್ರ ಸೀಮಿತ ಆಗಿತ್ತಲ್ವಾ ಅಂಬಾರಿ ಮೆರವಣಿಗೆ ಅನ್ನೋದು. ಹಾಗಾಗಿ ಎಲ್ರಿಗೂ ಆ ತರದೊಂದು ಆಸೆ ಅವಾಗ ಇರ್ತಾ ಇತ್ತು. ಈಗಿನವ್ರಿಗೆ ಅದ್ರ ಬಗ್ಗೆ ಅಷ್ಟೊಂದು ಕ್ರೇಜ್, ಕ್ಯೂರಿಯಾಸಿಟಿ ಇರ್ಲಿಕ್ಕಿಲ್ಲ ಅಲ್ಲ.
ಸಿಟಿ ಪೀಪಲಿಗೆಲ್ಲ don't have any ಇದು.
ನಿಜ.